Hi guys, welcome back to my YouTube channel. ಇವತ್ತು ಶಿವರಾತ್ರಿ ಹಬ್ಬ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೀರಾ ಅನ್ಕೊತಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊಂಡು ಇವಾಗ ತಾನೇ ಪೂಜೆ ಕಂಪ್ಲೀಟಾಗಿ ಕೂತ್ಕೊಂಡಿದ್ದೀನಿ. ಇಲ್ಲಿ ಮೋಕ್ಷಿತ ಕೂತ್ಕೊಂಡಿದ್ದಾಳೆ, ಇಲ್ಲಿ ನಾನು ಎತ್ಕೊಂಡು ಪೂಜೆ ಮಾಡಿದೆ. ಸುಬ್ಬವ್ರು ಕೆಲ್ಸಕ್ಕೆ ಹೋಗಿದ್ದಾರೆ, ಬರ್ತಾರೆ ಇವಾಗ ಮಧ್ಯಾಹ್ನಕ್ಕೆ. ಲೇಟ್ ಆಯಿತು, 12 ಗಂಟೆ ಆಗಿದೆ. ಹಬ್ಬಗಳ ಟೈಮಲ್ಲಿ ಅಷ್ಟೇ ನಂದು ಲೇಟ್ ಆಗುತ್ತೆ. ಅವಾಗ ಮಗುನ ನೋಡ್ಕೊಂಡು ಮಾಡೋಷ್ಟರಲ್ಲಿ. ಉಪವಾಸ ಇದ್ದೀನಿ, ಸುಬ್ಬವರು ಉಪವಾಸ ಇದ್ದಾರೆ, ಮೋಕ್ಷಿತ ಇಲ್ಲ, ತಿಂದ್ಲು ಬ್ರೇಕ್ಫಾಸ್ಟ್ ಆಲ್ರೆಡಿ. ಇವಾಗ ಟೆಂಪಲ್ಗೆ ಹೋಗ್ಬೇಕು ಸಾಯಂಕಾಲಕ್ಕೆ. ಇವಾಗ ನಮ್ಮ ಅಕ್ಕ ಮನೆಗೆ ಹೋಗ್ತಿದ್ದೀವಿ. ನೋಡೋಣ ಬನ್ನಿ ಇವತ್ತು ಡೇ ಹೆಂಗಿರುತ್ತೆ ಫೆಸ್ಟಿವಲ್ ಡೇ. ಆ ಥರ ಪೂಜೆ ಕಂಪ್ಲೀಟ್ ಮಾಡಿದ್ದೀನಿ ಇವತ್ತು. ಈ ಥರ ನೋಡಿ, ಈ ಥರ ಫ್ಲವರ್ಸ್ ಇಕ್ಕಿದ್ದೀನಿ. ಫ್ಲವರ್ಸ್ ಕಟ್ಟಬೇಕಾಗಿತ್ತು, ಟೈಮ್ ಇರಲಿಲ್ಲ ಅಂತ ಕಟ್ಟಿಲ್ಲ. ಇನ್ನು ಫ್ಲವರ್ಸ್ ಜಾಸ್ತಿ ಇದೆ ಮನೆಯಲ್ಲಿ, ಕಟ್ಟಬೇಕು. ಇವಾಗ ಸದ್ಯಕ್ಕೆ ಅರ್ಜೆಂಟ್ಗಂತ ಕೆಳಗಡೆ ಒಂದು ಲೈನ್ ಮೇಲ್ಗಡೆ ಆ ಥರ ಇಕ್ಕಿದ್ದೀನಿ. 2 ದೀಪ ಸಿಕ್ಕಿದ್ದೀನಿ ಇವತ್ತು ಹಬ್ಬ ಸ್ಪೆಷಲಾಗಿ. ಈ ಥರ ಫ್ರೂಟ್ಸ್ ಇಕ್ಕಿದ್ದೀನಿ. ಪ್ರಸಾದ ಏನೂ ಮಾಡಿಕ್ಕಿಲ್ಲ ನಾನು, ಟೈಮ್ ಇಲ್ಲದ ಕಾರಣದಿಂದ. ನೋಡೋಣ ಸಾಯಂಕಾಲಕ್ಕೆ ಅವಲಕ್ಕಿದೆ ಏನಾದರೂ ಮಾಡೋಣ. ಈ ಥರ ಕಂಪ್ಲೀಟ್ ಮಾಡಿದ್ದೀನಿ. ಇಲ್ಲಿ ಮೋಕ್ಷಿತ ಅಯ್ಯಪ್ಪ ಇಕ್ಕಿದ್ರೆ ಎಲ್ಲ ಒರ್ಸ್ಕೊಂಬಿಟ್ಟವಳೆ. ಇವತ್ತು ನಮ್ಮ ಅಕ್ಕ ಮನೆಗೆ ಬಂದಿದ್ದೀವಿ ಆಲ್ರೆಡಿ. ಇವಾಗ ಮೆಟ್ಲಿಸ್ಕೊಂಡ್ ಬಂದಿದ್ದೀನಿ ಬಜಾರಲ್ಲಿ. ಏನಕ್ಕಪ್ಪ ಅಂದರೆ ಇವತ್ತು ಒಳ್ಳೇದಂತೆ, ಗಂಡ ಏನಾದರೂ ಬೆಳ್ಳಿ ಇಸ್ಕೊಟ್ರೆ ಹೆಂಡ್ತಿಗೆ, ಅದಕ್ಕೆ ನಾನು ಮೆಟ್ಲಿಸ್ಕೊಂಡಿದ್ದೀನಿ. ಕಾಲು ಚೆನ್ನ ನಾನು ಹಾಕಲ್ಲ, ಅದಕ್ಕೆ. ಇದು ಈ ಥರ ಐತಿ ಡಿಸೈನ್, ಹೆಂಗೆ ಐತೆ. ಇದು ಕಮ್ಮಿ ರೇಟೆ, ಒಂದು 400 ರೂಪಾಯಿ ಬಿತ್ತಷ್ಟೆ. ಇದು ಈ ಡಿಸೈನ್ ತೊಗೊಂಡಿದ್ದೀನಿ. ನಂಗೆ ಈ ಥರ ಬೇಕಾಗಿತ್ತು, ತೊಗೊಬೇಕು ಅಂದ್ಕೊಂಡಿದ್ದಿದ್ದು. ಇವತ್ತು ಟೈಮ್ ಬಂತು, ತೊಗೊಂಡಿದ್ದಾಯಿತು. ಇದನ್ನು ಇವಾಗ ಸುಬ್ಬು ಕೆಲ ಹಾಕ್ಸ್ಕೊಳೋಣ. ಆಫ್ ಮಾಡ. ಕಾಲು ರೇಸು. ಮದುವೆ ಅವಾಗ ಹಾಕಿದ್ ಮತ್ತೆ ಇವಾಗ ತಾನೇ ಹಾಕ್ತಿರೋದ.
ಹ್ಞೂ.
ಸೆಂಟ್ರಿಗೆ ಕಷ್ಟಿಂದ ಇಕ್ಬೇಡ.
ಪ್ರೆಸ್ ಮಾಡಬೇಕಾ?
ಸ್ವಲ್ಪ ಪ್ರೆಸ್ ಮಾಡಿ.
ಆಯ್ತಾ?
ಸಾಕು ಬಿಡು, ನಾನು ಮಾಡ್ಕೊತೀನಿ. ಈ ಕಾಲಿಗೆ ಸಿಂಪಲ್ ಆಗಿರುತ್ತೆ, fancy.
ಹ್ಞೂ.
Ready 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 ready. ಇದು ಹೊಸದಾಕ್ಸ್ಕೊಂಡಿದ್ದೀನಿ. ನಮ್ಮ ಭಾನುವಾರ ಸ್ಪೆಷಲ್ ಉಪವಾಸ.
ಎಲ್ಲ.
ಭಾನುವಾರ ಅಂತ ಶನಿವಾರ ಶಿವರಾತ್ರಿ ಸ್ಪೆಷಲ್ ಉಪವಾಸ.
ಬುಧವಾರ. ಬುಧವಾರ, ಭಾನುವಾರ, ಶನಿವಾರ.
ಓ, ಇವತ್ತು ಬುಧವಾರ.
ಆ ಥರ ಬೊಟ್ಟಿಕ್ಕು ನಿಮ್ಗೆ ಚೆನ್ನಾಗಿರುತ್ತೆ. ಆ ಥರ
ಹೆಂಗಿದ್ದೇನೆ ನಾನೇ ಶಿವನ್ ಭಕ್ತರ ಅಲ್ಲ.
ಮೂರು ಬೊಟ್ಟಿಕ್ಕು ನಿಮ್ಗೆ ಸೂಪರ್ ಆಗಿರುತ್ತೆ ಶ್ರಾವಣಿಗೆ.
ಹೆಂಗಿದೆ ನನ್ನ ಮೆಟ್ಲು?
ಏನಮ್ಮಿ?
ಹಾ,
ಕಾಲುಂಗ್ರ ಹಾಕ್ಲೇನಮ್ಮಿ?
ಹೆಂಗಿದೆ ನನ್ನ ಮೆಟ್ಲ?
ಚೆನ್ನಾಗಿ.
ಮೋಕ್ಷಿತ ಹೆಂಗೈತೆ? ಜುಲ್ ಸರ್ಸ್ಕೊಂಡು.
ಶಿವಯ್ಯ ಶಿವ.
Shiva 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 Shankara Shiva Shiva Mahadeva.
ನಾವೆಲ್ಲ ಉಪವಾಸ ಇದ್ರೆ ಈ ಕಳ್ಳನ ಮಗ, ಏಯ್ ಲೇರ, ಉಪವಾಸ ಇದೆಯಾ ನೀನು? ಆ ನಿಂಗೆ ಈಶ್ವರ ಭಕ್ತ ಅಲ್ಲ ನೀನು, ಉಪವಾಸ ಇರ್ಬೇಕು ತಾನೆ ನೀನು? ಉಪವಾಸ ముండాలి కదా నువ్వు. నా కోసరం శ్రావణి కోసరమా? ఇదే లైటింగ్ తక్కువ వస్తుంది.
జాగర్లు ఉంటావా చిన్న రాత్రి?
ನಾವೆಲ್ಲ ಆಚೆ ಏನು ಮಾಡ್ತಾ ಇದ್ದೀವಿ?
ಮಲ್ಕೊಂಡಿನ.
ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಇವಳು ಕೂಡ ಉಪವಾಸ ಇದ್ದಾಳೆ ಗೈಸ್, ನೀರು ಕೂಡ ಕುಡ್ದಿಲ್ಲ ಬೆಳಿಗ್ಗೆಯಿಂದ. ನಾನು ಕೂಡ ಅಷ್ಟೇ, ನೀರು ಕೂಡ ಕುಡ್ದಿಲ್ಲ ಬೆಳಿಗ್ಗೆಯಿಂದ. ಅರ್ಧ ಕೆಜಿ 50 ಗ್ರಾಮು, ఒక 50 గ్రాములు తీయేసి, ఒక అర్ధ KG అందాజులే.
Temple chill, Rolly lips, teeth, teeth, curly hair, very fair, eyes are blue, lovely too.
ఒక గ్రామ్ చాలా ఉండదు, ఒక గ్రామ్ తక్కువ ఉండదు.
Teachers red, isn't you?
బ్యాక్ ఉంగరాలు, కడి మూడు చైన్లు, ఉంగరాలు, Mokshita కడి చైన్, సైనాలు, కొత్త సైనాలు వేసుకుంటారు.
Yes, yes, yes. Ah, Amma, mother, Johnny, yes, Papa.
50 గ్రాములు
Eating sugar, no, Papa.
పోయి మాషాల్లా అంతా తెలుసు.
Delhi night, no, Papa. Open your mouth, ha, ha, ha.
ಈ ನಾಯಿ ಮರಿನ ನಾನು ಕೇಳಿದ್ದು ನಮ್ಮ ಪೊಂಡು ಕೊಟ್ಟಿಲ್ಲ ನನಗೆ ಎತ್ಕೊಂಡು ಹೋಗೋಕೆ. ಹೆಂಗಿದೆ ನೋಡಿ, ದೊಣ್ಣೆ ದೊಣ್ಣೆ ಮರಿತಾರೆ, ಚಿಕ್ಕದಾಗಿತ್ತೆ. ನನ್ನ ಮಗ ಕೊಟ್ಟಿಲ್ಲ, ಅದಕ್ಕೆಲ್ಲ ಬಿಟ್ಬಿಟ್ಟು ಹೋದ್ರೆ ಇವಾಗ ನೋಡ್ಕೊಳಲ್ಲ ಅಂತ. ಇವಾಗ చూసుకుని వెళ్దా?
చూసుకుంటా. చూసుకుంటా.
మళ్ళా ఇది చూసుకుని వెళ్దంటివి వద్దంటివి. ನಾನು ಎತ್ಕೊಂಡು ಹೋಗಿದ್ದು ನೋಡ್ತೀನಿ. ಎತ್ಕೊಂಡು ಹೋಗಿದ್ವಿ, ಅದು ಚೆನ್ನಾಗಿ ಬಂದು ಮಲ್ಕೊಂಡೈತೆ ನೋಡಿ. ಎತ್ಕೊಂಬಂದಿದ್ದನ್ನೇ ಬಿಟ್ಬಿಟ್ಟಿದ್ದು, ಒಂದು 2 ಡೇಸ್ ಇಟ್ಕೊಂಡಿದ್ದೆ ಅಷ್ಟೇ. ಸ್ವಲ್ಪ ದಪ್ಪ ಎಲ್ಲ ಆಗಿದೆ ಗುಂಡು ಗುಂಡಿಗೆ ಚೆನ್ನಾಗಿ. ಇವಾಗ ಸುಧಾ ಮನೆ ಹತ್ರದಿಂದ ಬಂದು ಮಖ ಎಲ್ಲ ತೊಳೆದು ರೆಡಿಯಾಗಿದ್ದೀವಿ. ಇವಾಗ ಪೂಜೆ ಮಾಡಬೇಕು, ಇದು ಪ್ರಸಾದ ರೆಡಿ ಮಾಡಬೇಕು. ಅವಲಕ್ಕಿ ಸ್ವೀಟ್, ಅದು ಬೆಲ್ಲ ಅವಲಕ್ಕಿ ಹಾಕಿ ಪ್ರಸಾದ ರೆಡಿ ಮಾಡಿಬಿಟ್ಟು ಆಮೇಲೆ ಇದು ಕೊಬ್ಬರಿ ಚಿಪ್ಪದ ದೀಪ ಅನ್ಸೋದು ತುಂಬ ಇಷ್ಟ ಅಂತ ದೇವ್ರಿಗೆ, ಈಶ್ವರಗೆ, ಅದನ್ನು ಅನ್ಸೋಣ. ಹೆಂಗೆ ಅನ್ಸ್ತೀನಿ.
ಅದಕ್ಕೆ ಎಣ್ಣೆ ಹಾಕು. ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಟೆಂಪಲ್ಗೆ ಹೋಗ್ಬೇಕು. ಹಂಗೆ ಸುಧಾ ಮನೆಯವ್ರಿಗೆ ಹೋಗಿ ಇವತ್ತು ಜಾಗರಣೆ ಇದ್ಬಿಟ್ಟು ಮತ್ತೆ ಬರಬೇಕು. ಮತ್ತೆ ಅಡುಗೆ ಎಲ್ಲ ಮಾಡಿ ದೇವ್ರಿಗೆ ಹಾಕ್ಬಿಟ್ಟು ದೇವಸ್ಥಾನಕ್ಕೆ ಮತ್ತೆ ಹೋಗ್ಬಿಟ್ಟು ಬಂದು ತಿಂದು ನಮ್ಮ ಉಪವಾಸನ ಬಿಡಬೇಕು. ನನ್ನ ನೀರು ಕೂಡ ಕುಡ್ದಿಲ್ಲ ಬೆಳಗ್ಗೆಯಿಂದ. ಇವಾಗ 7 ಗಂಟೆ ಆಗಿದೆ. ನನಗಿನ್ನ ಏನು ದಾರ ಇಲ್ಲ, ದಾರ ಆದರೂ ಸ್ವಲ್ಪ ಕುಡಿತಿ ಹಣ ಅಂದ್ಕೊಂಡಿದ್ದೀನಿ, ಇನ್ನೂ ಕುಡ್ದಿಲ್ಲ. ಸುಬ್ಬು ಅವ್ರು ನೀರು ಕುಡ್ದವ್ರೆ, ಆ ನೀರು ಮಾತ್ರ ಕುಡ್ದವ್ರೆ ಅಷ್ಟೇ, ಇನ್ನೇನು ಕುಡ್ದಿಲ್ಲ, ಏನು ತಿಂದಿಲ್ಲ ಕೂಡ. ನೋಡೋಣ ಬನ್ನಿ, ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಓಪನ್ ಮುಗಿಸ್ತೀನಿ. ಈಗ ಇಷ್ಟು ನೀರು ಎತ್ಕೊಂಬಂದಿದ್ದೀನಿ. ಒಂದು ಹಾಫ್ ಗ್ಲಾಸು ಕುಡಿಯೋಣ ಅಂತ. ಸ್ವಲ್ಪ ದಾವರೆ ಆಗ್ತೈತೆ, ನೋಡೋಣ. ಸ್ವಲ್ಪ ಸ್ವಲ್ಪ ಕುಡಿತೀನಿ. ಅರ್ಧ ಗ್ಲಾಸ್ ನೀರು ಕುಡ್ದಿದ್ದೀನಿ. ನಾನು ಉಪವಾಸದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಪೂಜೆ ಕಂಪ್ಲೀಟ್ ಮಾಡಿ ಅರ್ಧ ಗ್ಲಾಸ್ ನೀರು ಕುಡ್ದಿದ್ದೀನಿ. ಇನ್ನು ನಾಳೆ ಪೂಜೆ ಆಗೋವರೆಗೂ ನಾನು ಏನು ತಿನ್ನಲ್ಲ, ಕುಡಿಯಲ್ಲ, ಏನು ತಿಂದಿಲ್ಲ ಬೆಳಿಗ್ಗೆ, ನೀರು ಮಾತ್ರ ಕುಡ್ದೆ ಅರ್ಧ ಗ್ಲಾಸು. ನೋಡೋಣ, ದಾವರೆ ಆದರೆ ಕುಡಿತೀನಿ, ಇಲ್ಲಾಂದ್ರೆ ಇಲ್ಲ. ಇನ್ನು ಅವಶ್ಯಕತೆ ಬರೋದಿಲ್ಲ. ನೋಡೋಣ ಇವತ್ತು ಜಾಗರಣೆ ಹೆಂಗಿರುತ್ತೆ ಎಲ್ಲ ನೋಡೋಣ ಬನ್ನಿ.
ఏంటి ముగ్గురు నలుగురు?
ಪುಲ್ಗ ಅದೇ ಜಾಗರಣೆ ಸ್ಟಾರ್ಟ್ ಆಗಿದೆ. ನಮ್ಮಿಮ್ಮನ ಕರ್ಕೊಂಬಂದಿದ್ದಾಯ್ತು. దాని కండ్లు చూడు ఎట్లా వస్తుండే ఫోన్లో ಲೈಟ್. ಇಲ್ಲೊಬ್ರು ಮಲಗಿದ್ದಾರೆ.
ಶೋ.
అప్పుడే అప్పుడే షోనా? అదేం నీకే అట్లా వచ్చింది?
నాకు టూ రావాల్సింది.
సుధా దీనికి చాలా వచ్చింది, నాకు తక్కువ. ಇಲ್ಲಿ ಸುಬ್ಬು ಅವ್ರು ಅವರೇಕಾಯಿ 2 ಕೆಜಿ ತೊಗೊಂಬಂದಿದ್ರು ನಮಗೆ ಅಂತ. ಅವ್ರದ್ದು ಇತ್ಬಿಟ್ಟಿದ್ರು ಆಲ್ರೆಡಿ, ನಮ್ದು ಆಮೇಲೆ ಇದ್ಕ್ತಾ ಇರೋದು. ಏನಕ್ಕಪ್ಪ ಅಂದರೆ ನೈಟೆಲ್ಲ ಟೈಮ್ ಪಾಸ್ ಆಗುತ್ತೆ, ನಿದ್ದೆ ಮಾಡೋಕ್ಕಾಗ್ದಿರ ಕೆಲಸ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇಲ್ಲಿ ಸುಬ್ಬು ಅವ್ರು ಇತ್ಕೋ ಅಷ್ಟರಲ್ಲಿ ಸುಧಾನೇ ಒಂದು 10-15 ನಿಮಿಷದಲ್ಲಿ ಇತ್ಕೋದೆಲ್ಲ ಕಂಪ್ಲೀಟ್ ಮಾಡಿಬಿಟ್ಲು. 2 ಕೆಜಿದು ಕೂಡ. ಸುಬ್ಬು ಅವರಾಗಿದ್ದರೆ ಬೆಳಿಗ್ಗೆವರೆಗೂ ಇತ್ಕಿರೋರು. ನಾನು ಕೂಡ ಸ್ಲೋನೇ, ಸುಧಾ ಸ್ವಲ್ಪ ಫಾಸ್ಟು, ಮತ್ತು ಶ್ರಾವಣಿ ಕೂಡ ಫಾಸ್ಟಾಗಿ ಇತ್ಕ್ತಾಳೆ. ಇವರೆಲ್ಲ ಇತ್ಕ್ಬಿಟ್ಟು ಹಾಫ್ ಆನ್ ಅವರಲ್ಲಿ ಕಂಪ್ಲೀಟ್ ಮಾಡಾದಮೇಲೆ ನಾವು
ఆడుతున్నా.
ಡುಮ್ಮ ಡುಮ್ಮ ಡುಮ್ಮಣ್ಣ ಬೆಲೆ ఉంది కదా ఇదే. అక్కడ వాడు సాకనంటే ఎవరికైనా అమ్మేస్తుందో చెప్తా. ನಮ್ಮ ಅಕ್ಕ ಮನೆ ಹತ್ರದಿಂದ 3:30ಗೆಲ್ಲ ನಮ್ಮ ಮನೆಗೆ ಬಂದ್ಬಿಟ್ವಿ. ಬಂದು ಮತ್ತು ಗೀಸರ್ಗೆಲ್ಲ ಹಾಕಿ ಸ್ನಾನಗಳೆಲ್ಲರೂ ಮಾಡಿಕೊಂಡು, ಮೋಕ್ಷಿತ ಮಾಡ್ಸೋಕೆ ಹೋಗಲಿಲ್ಲ, ನಾನು ಸುಬ್ಬು ಮಾತ್ರ ಮಾಡ್ಕೊಂಡ್ವಿ. ಮಾಡಿಕೊಂಡು ಅಡುಗೆಗಳೆಲ್ಲ ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ಮಾಡಾದಮೇಲೆ ಸುಬ್ಬು ಕೈಯಲ್ಲೇ ಪೂಜೆ ಮಾಡ್ಸೋಣ, ಆಮೇಲೆ ನೀನೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡು ಅಂತ ಕೂಡ ಹೇಳ್ದೆ. ಯಾಕಂದರೆ ಮೋಕ್ಷಿತನ ಎತ್ಕೊಂಡು ಮತ್ತೆ ಅಷ್ಟು ಚಳಿಯಲ್ಲೆಲ್ಲ ಹೋಗೋಕ್ಕಾಗಲ್ಲ. ನನ್ನ ಪೂಜೆ ಎಲ್ಲ 5:45ಗೆಲ್ಲ ನನ್ನ ಪೂಜೆ ಕಂಪ್ಲೀಟ್ ಆಗೋಗಿತ್ತು. ನಾನು ಊಟ ಕೂಡ ತಿಂದಿರನೇ ನಿದ್ದೆ ಮಾಡಿಬಿಟ್ಟಿದ್ದೆ, ಅಷ್ಟು ನಿದ್ದೆ ಬಂದ್ಬಿಟ್ಟಿತ್ತು. ಪೂಜೆ ಮುಗ್ದಿದ ತಕ್ಷಣ ನಿದ್ದೆ ಮಾಡಿದೆ. ಸುಬ್ಬು ಅವ್ರು ಮಾತ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರು. ಹಲೋ ಗೈಸ್, ನಾನು ಬೆಳಗ್ಗೆ ಪೂಜೆ ಕಂಪ್ಲೀಟ್ ಮಾಡಿ ನಿದ್ದೆ ಮಾಡಿರೋದು ಇವಾಗ ಎದ್ದಿದ್ದೀನಿ. ಟೈಮ್ ಬಂದು 11:30 ಆಗಿದೆ. ಸಖತ್ ನಿದ್ದೆ ಬಂತು, ಹೊಟ್ಟೆ ಹಸಿವೇನು ಆಗಿಲ್ಲ ನನಗೆ. ಆದರೆ ಸಕ್ಸಸ್ಫುಲ್ಲಾಗಿ ನನ್ನ ಉಪವಾಸ ಜಾಗರಣೆ ಕಂಪ್ಲೀಟ್ ಮಾಡಿದೆ ನನಗೆ ಗೊತ್ತಿರೋ ಪ್ರಕಾರ. ಇದು ಸ್ವಲ್ಪ ಜನ ಏನು ಹೇಳ್ತಾರೆ ಅಂದರೆ, ನೈಟಲ್ಲಿ ಎದ್ದು ಮತ್ತು ಮಾರ್ನಿಂಗೆಲ್ಲ ಕೂಡ ಎದ್ದಿತ್ತು ಈವ್ನಿಂಗ್ವರೆಗೂ ಚಂದ್ರ ನೋಡಿ ಮಲ್ಕೋಬೇಕು ಅಂತ ಹೇಳ್ತಾರೆ. ಆದರೆ ನಾನು ಯಾವತ್ತೂ ಹಂಗೆ ಮಾಡೋಕ್ಕಾಗಿಲ್ಲ. ಬೆಳಿಗ್ಗೆ ಆಗಿ ಪೂಜೆ ಆದಮೇಲೆ ತಿಂದಮೇಲೆ ನಿದ್ದೆ ಮಾಡಿಬಿಡ್ಬೇಕು. ಅಷ್ಟೊತ್ತಿರ ಇರ್ತೀನಿ ಅಷ್ಟೇ, ನನ್ನ ಕೈಲಿ ಆಗೋದು. ನಮ್ಮ ಫ್ಯಾಮ್ಲಿ ಕೂಡ ಅಷ್ಟೊತ್ತೇ ಇರ್ತೀವಿ, ನಮ್ಮ ಅಕ್ಕ ಅವರೆಲ್ಲ ಕೂಡ, ಸುಬ್ಬು ಕೂಡ ಅಷ್ಟೇ. ನಾನು ಏನೇನು ಅಡುಗೆ ಮಾಡಿದೆ ಅಂತೆಲ್ಲ ನೋಡ್ಸಿದ್ನಲ್ವ. ನಾನು 9 ಗಂಟೆಗೆ ಎದ್ದು ಪಾಯಸ ತಿನ್ಬೇಕನ್ಸಿತ್ತು, ಹೊಟ್ಟೆಲ್ಲ ಹಸಿವು ಸುಸ್ತಾಗ್ತಾಯಿತ್ತು ಅಂತೇಳಿ ಸ್ವಲ್ಪ ಒಂದು ಕಪ್ಪಷ್ಟು ತಿಂದೆ. ತಿಂದ್ಬಿಟ್ಟು ಮತ್ತೆ ಮಲಗಿ ಮತ್ತೆ ಇವಾಗ ಎದ್ದಿದ್ದೀನಿ. ಇವಾಗ ತಿನ್ನಬೇಕು. ನಾನು ಏನೇನು ಮಾಡಿರೋದು ಅದೆಲ್ಲ ಟೇಸ್ಟ್ ಮಾಡಬೇಕು. ಏನು ಅಷ್ಟೊಂದು ವೆರೈಟಿ ಮಾಡಿಲ್ಲ, ಅನ್ನ ಸಾಂಬಾರು ಬೋಂಡ ಮತ್ತು ಪಾಯಸ ಅಷ್ಟೇ ನಾನು ಮಾಡಿದ್ದು. ಇವಾಗ ತಿನ್ನಬೇಕು. ಇವಾಗ ಈವ್ನಿಂಗ್ ಆಗಿದೆ. ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿ ಎದ್ದೆ. ಒಂದು 2-3 ಸರಿ ನಿದ್ದೆ ಮಾಡಿದ್ದೀನಿ, ಎದ್ದು ಮಲಗೋದು ಮತ್ತು ಎದ್ದೊಳೋದು ಮಲಗೋದು ಆ ಥರ.
ಮಲಗಿದ್ದೆ, ಮತ್ತು ಅದು ಫೋನ್ ಬಂತಂತ ಎದ್ಬಿಟ್ಟೆ, ಮತ್ತೆ ನಿದ್ದೆ ಬಂದಿಲ್ಲ. ಹಂಗೆ ಮೋಕ್ಷಿತ ಊಟ ತಿನ್ನಿಸ್ಬಿಟ್ಟು ಸ್ನ್ಯಾಕ್ಸ್ ಎಲ್ಲ ತಿನ್ನಿಸ್ಬಿಟ್ಟು ಇವಾಗ ಆರೆಂಜ್ ತಿಂತಿದ್ದೀನಿ. ಆರೆಂಜ್ ತೊಗೊಂಬಂದಿದ್ದು ಸ್ವೀಟಾಗಿದೆ, ಹುಳಿಯಾಗಿಲ್ಲ ಅಂತ ಹೇಳ್ಬಿಟ್ಟು ತಿಂತಾ ಇದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರೂ ಎಂಜಾಯ್ ಮಾಡಿದ್ರೆ ಅನ್ಭವಿಸಿ. ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. Thank you for watching. Bye bye guys.